ಬಾ, ಇವತ್ತು ನೀ ನೋಡ್ಲಾರಂತ ಜಾಗ ತೋರ್ಸೋದೇನು ನಿನಗೆ.
ಹೌದಾ?
ಹಾ, ಎಲ್ಲಿ ಬೇಕಾದಲ್ಲಿ ನೋಡೋದು ಗುಡ್ಡ ಗಾಡಿ ಇಂಥದ್ದು ಎಲ್ರಿ ನೋಡಿ ನೀ ಗುಡ್ಡ?
ಯಪ್ಪ, ನಂಗೆ ಅಂಜಿಕೆ ಬರ್ತೈತಪ್ಪ ಇಂಥದೆಲ್ಲ ನೋಡ್ರ.
ಈ ಕಾಡ್ ನೋಡು, ಅಂತ ದೊಡ್ಡ ದೊಡ್ಡ ಕಲ್ಲದಾವು.
ವಾ, ಹೌದ್ಲಾ? ಹುಂಚಿಕಾಯಿ ಗಿಡ ಅದಾವಲ್ಲಿ.
ಈಗ ಯಾಕ ಹುಣ್ಚಿಕಾಯಿ ನೆಪ್ ಮಾಡ್ಲತ್ತಿ? ನಡಿ, ದೇವ್ರ ಗುಡಿಗೆ ಹೊಂಟಿ ಹುಣ್ಚಿಕಾಯಿ ಬೇಡ್ತೇನು?
ಅಲ್ಲ, ಅಲ್ಲಿದಿಂದ ನನಗ ಇಲ್ಲಿ ತನಕ ಕರ್ಕೊಂಬಂದಿ, ಒಂದ್ ಮಾತು ಹೇಳಲಿಲ್ಲ. ಆ ಇದಕ್ಕಿಂತ ಮೊದಲ ಎಷ್ಟ್ ಸರಿ ಬಂದ್ ಹೋಗಿಲ್ಲಿ ಈ ಜಾಗಕ್ಕ?
ಎಲ್ಲಿ? ಏ, ನಿನ್ನ ಬಿಟ್ಟು ಇಲ್ಲಿ ಯಾಕೆ ಬರ್ಲಾಕ ಹೋಲೆ ಒಬ್ಬನೇನ? ನಂದೇನೈತಿ ಕೆಲಸ ಇಲ್ಲಿ? ಭಾಳ ತಿಂಡಿ ಮೇಲೆ ಕರ್ಕೊಂಡು ಬಂದನ್ನ ಇಲ್ಲಿ. ನನ್ನ ಅಪೋಸಿಟ್ ಪಾರ್ಟಿ ಒಂದ್ ಇಲ್ಲಿ ಬಂದು ಹೊಕ್ಕೈತಿ ಒಳಗ್ ಗುಡ್ಡದಾಗ.
ಮತ್ತ ನೀ ಬಂದ್ ಹೋಗಿಲ್ಲ ಅಂದ್ರ ನಿನ್ ಹೆಂಗ್ ಗೊತ್ತಾಯ್ತಿದ್ ಪ್ಲೇಸ್?
ನನಗೊಬ್ರು ಹೇಳಿದ್ರ, ನಿನ್ನ ಅಪೋಸಿಟ್ ಪಾರ್ಟಿ ಅವನು ಒಂದು ಲವರ್ ಕರ್ಕೊಂಡು ಈ ಕಡೆ ಹೋಗ್ಯಾನ, ನಾ ಸುಳ್ಳಂದ್ರ ಹೋಗಿ ನೋಡಂದ್ರು. ಅದಕ್ಕ ನಿನ್ನ ಸಂಬಂಧ ಕಾರ್ ಬಾಡಿಗೆ ಮಾಡ್ಕೊಂಡು ಇಲ್ಲಿಗೆ ತೊಗೊಂಬಂದನ. ಆ ಮಗನ್ ಹಿಡಿದೈತಿ ಒಂದ್ ಜರ ಅದ್ರ ಸಂಬಂಧ.
ಅವನ್ ಲವರ್ ಬಂದಾಳೋ ಏನ ನಿನ್ ಲವರ್ ನೀ ನೋಡಕ್ ಬಂದ್ಯೋ?
ಅವನ್ ಲವರ್ ಕೂಡ ಅವ ಬಂದಾನ, ನನ್ನ ಲವರ್ ನೀನೇ ಹೌದಲ್ಲ? ಹಾ, ಮತ್ತ ಅವನ ತಿಂಡಿ ಮ್ಯಾಗ ನಿನ್ ಲವ್ ಮಾಡಿನ.
ಹೌದೌದು, ಯಾಕೋ ಕನ್ಫ್ಯೂಸ್ ಆಗತೈತ್ ನನಗ. ಹೌದೇನ?
ಅವ ಏನು ತೋರಿಸ್ತಾ ನೋಡ ಅಕ್ಕಿಗೆ, ಅದನ್ನೆಲ್ಲ ನಾನು ನಿನಗೆ ತೋರ್ಸಾವನ ಜಾಗ.
ಹಾ ಹಾ ಏನ ಅವ ಏನ್ ತೋರ್ಸನತ್ತ ನಿನಗೆ ಹೆಂಗ್ ಗೊತ್ತಾತೈತಿ?
ಅವ ಗುಡ್ಡ ತೋರ್ಸ್ಲಾಕ ಬಂದಾನ.
ಮತ್ ಗುಡ್ಡ ಇದು ಕಾಣಕತೈತ?
ನಿನಗ ಗುಡ್ಡ ತೋರ್ಸಲ್ನ, ಆ ಗುಡ್ಡದಾಗಿನ ಗವಿ ತೋರ್ಸಾವದೇನಿ.
ಹಾ, ಗವಿ ಗವಿ ಐತನಲ್ಲೇ?
ನೋಡಿಲ್ಲನ್ನಿ?
ಹ್ಮ್ ಹ್ಮ್.
ನಡಿ, ಕರ್ಕೊಂಡೋಕ್ಕಿ ನಿನಗ.
ಅಲ್ಲ, ಇಂತಲ್ ಬಂದ್ ಕುಂಡ್ರಸೋಕಿನ ಬಿಜಾಪುರದಾಗ ರಗಡ್ ಜಾಗ ಇತ್ತಲ್ಲ, ಅಲ್ಲೇ ನಾವ್ ಕುಂಡಿರ್ತಿದ್ವಿಲ್ಲ.
ನಿನಗ ಕುಂದ್ರ ಜಾಗಾರ ಗೊತ್ತೈತೇನ?
ಏನು?
ಬೇರೆ ಲೋಕಲ್ ಜಾಗನ ಹುಡುಕಾಡ್ತೀಯಲ್ಲ ಕೋಡಿ. ನೋಡು ಗುಂಡಗಲ್ ನೋಡ, ನೀನ ಗುಂಡಗಲ್ ನೋಡು.
ಅದೇನ್ ನೋಡ್ಲಿ, ದೊಡ್ಡ ದೊಡ್ಡ ಕಲ್ಲ ಅದಾವ.
ಏ ನೀನ ಇಂಥ ಕಲ್ಲು ಬಿಜಾಪುರದಾಗ ಅದಾವನ?
ಯಾಕ ದೊಡ್ಡ ಗೋಳ್ ಗುಮ್ಮಟ ಅದ.
ಅಯ್ಯೋ ನನ್ನ ಶಿವನೇ, ಹೋಗಿ ಹೋಗಿ ಗೋಳ ಗುಮ್ಮಟಕ್ಕ ಗಂಟು ಬೀಳ್ತೀಯಲ್ಲ. ಏ ಒಮ್ಮೆ ನೀನು ತೆಳಗ್ ಇಳಿಸಿದ್ನಿ ಅಂದ್ರ ಇಳಿದದ್ದು ನೋಡಿ ಯವ್ವಾ ಎಂತ ಜಾಗಕ್ಕ ಕರ್ಕೊಂಡು ಬಂದು ಇಳಿಸ್ಯಾನ ಅನ್ಬೇಕು, ನೆಶಿನಾಗ ನೆನಸ್ಬೇಕು ನನ್ನ ಅಂತ ಜಾಗ ಐತಿ ಇಲ್ಲಿ.
ಏನ
ಏನ್ ಅನ್ನಕ್ ಏನೈತೆ, ನಡಿ ಗುಡ್ಗಾಡ್ದಾಗ ನೋಡಿ ನಡಿ, ನೀರಿನ ಹರಿ ಹಂಗೈತೆ, ನೀರ ಹರಿಯಾಕತ್ತಾವ ಗುಡಿ ತೆಳಗ. ಹಂಗ ಕಾಲ ಆಡಿಸ್ಕೊಂತ ಕುಂತಿ ಅಂದ್ರ ನೀನು ಒಟ್ಟ ನಾನು ಬಿಟ್ಟ ಸರಿಯಂಗಿಲ್ಲ.
ಯಾಕ?
ಯಾಕಂದ್ರ ಸುಖ ಹೆಚ್ಚಾಗಿ ಈಕಿ ಯಾವಾಗಿಲ್ಲ ಈಕಿ.
ಬ್ಯಾಡಪ್ಪ, ನೀರಾಗ ಕಾಲ್ ಇಡಾಕ್ ಹೋಗಂಗಿಲ್ಲ.
ಯಾಕ
ಯಾಕಂದ್ರ ಸಣ್ಣ ಸಣ್ಣ ಮೀನು ಕಾಲಾಗ ಗುಳು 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 ಮಾಡ್ತಾವ, ಅದಕ್ಕ.
ನೋಡು, ನಿನಗ ಗೊತ್ತಾಗುದಿಲ್ಲ, ಗುಳುಗುಳು ಆದಾಗನ ಮನುಷ್ಯಾಗ ನೆಮ್ಮದಿನೂ ಸಿಗ್ತದ.
ಅದ್ಹೆಂಗ?
ಅದೇ ಹಂಗ ಅಂತೀಯಲ್ಲ ಕೊಡಿ, ನೀರಾಗ ಕಾಲ ಆಡ್ಸಾಕತ್ತಿದೀವಿ ಅಂದ್ರ ತಂಪನ ತಂಪನ ಪಾದ ಒಂದ್ ನಮೂನಿ ಹುರುಪ್ ಹೆಚ್ಚಾಗುತ್ತ. ಅದು ಅಲ್ದ ಅವ ಅದಾನಲ್ಲ ಅವ ಅವ ಗುಂಗುರ್ಗೂದ್ಲ ಕಜಾಪುರ.
ಯಾರ? ಗುಂಗುರ್ ಕೂದ್ಲ? ಹಾ, ಕಜಾಪುರ.
ಹಾ, ಹೆಣ್ಮಕ್ಳು ಎತ್ತಿ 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 ಹಿಂಗ್ ಒಗ್ದಂಗ್ ಮಾಡ್ತಿರ್ತಾನ.
ಹೌದಾ?
ಏ ಬಾಳ್ ಬೆರಿಕಿ ನನ್ನ ಮಗ ಅವ, ನನ್ನ ಅಪೋಸಿಟ್ ಅದಾನವ.
ಹ್ಮ್,
ಆ ನನ್ನ ಮಗನಿಗೆ ಗೊತ್ತಾಗ್ಲಿ ಅನ್ನೋ ಸಂಬಂಧನ ಈ ಜಾಗಕ್ಕೆ ನೀನು ಕರ್ಕೊಂಡು ಬಂದಿನಿ.
ಹೌದೇನು?
ಇದು ಸುಖದ ಜಾಗ ಇದು, ನೋಡಿದಿಲ್ಲ ಪ್ರಶಾಂತ ಸ್ಥಳ. ಹೆಂಗೈತಿ ವಾತಾವರಣ?
ಬಾರಿ ತಂಪದ.
ತಂಪಾಟಿ ಅಲ್ಲ, ಇನ್ನ ನೀ ಮೂರ್ ದಿನ ಇಲ್ಲೇ ವಸ್ತಿ ಹೋಗಿ, ನಾನು ಬಿಟ್ಟ ಹೋಗಂಗಿಲ್ಲಿ.
ಯಾಕ ಮೂರ್ ದಿನ ಯಾಕ?
ಯಾಕಂತೀಯಲ್ಲ, ನಿನಗ ಅಂತಿಂತ ಜಾಗ ತೋರಿಸ್ತೀನಿ ನಾನು.
ಯವ್ವಾ, ಅಂತಿಂತ ಜಾಗ ಅದ? ನೀ ತೋರಿಸ್ತೀನಂದ್ರ ನಾ ಯಾಕ್ ಬಿಟ್ಟೋಗ್ಲಿ? ಮೂರ್ ದಿನ ಅಲ್ಲ, ಮೂರ್ ತಿಂಗ್ಳ ಇಲ್ಲೇ ಇದ್ದೇ ಹೋಗ್ತೀನ.
ನೀ ನೋಡ್ತೀನಿ ಅಂದ್ರ ನಾ ಕಾಯಮ್ಮ ತೋರಿಸ್ಕೊಂತಿರ್ತೀನಿ ಇಲ್ಲೇ. ಏ ಆ ನನ್ನ ಮಗ ಅದನಲ್ಲ, ನನ್ನ ವೈರಿ ತಿಂಡಿ ನನ್ನ ಮಗ, ಅವನು ತಿಂಡಿ ಸಂಬಂಧನ ನಾ ಇಲ್ಲಿಗೆ ನೀನು ತಿಂಡಿಗೆ ಕರ್ಕೊಂಡು ಬಂದೀನಿ ಅಂತ ತಿಳ್ಕೊ.
ಹ್ಮ್.
ಆತಲ್ಲಿ ಆ ಮಗನ್ ತಿಂಡಿ ಏಟ ಐತೆ, ನಾನು ತಿಂಡಿ ಏಟ ಐತೆ ತೋರಿಸ್ತೀನಿ. ಬಾರೋ ನಿನ್ನ ಹಿರಿದವಳ. ಆ ನಮ್ಮ ಲವ್ ಕೆಡ್ಸಕ್ ಬಂದಿ ಅಪ್ಪ ಮಗನ. ನೋಡು ಎಂತ ಫಿಗರ್ ಹೊಡ್ಕೊಂಡು ಬಂದೀನಿ. ಇನ್ನೊಂದು ವಿಷಯ ಗೊತ್ತೇನು?
ಏನದು?
ಆ ನನ್ನ ಮಗನಿಗೆ ಈಗ ಜಾಗನೇ ಗೊತ್ತಿಲ್ಲ. ಅವನವನು ಎಲ್ಲಿ ಅದಾರಂತ ಹುಡುಕ್ಯಾಡಿ ಹುಡುಕ್ಯಾಡಿ ಹಿಂಗ ಸತ್ತಿರ್ಬೇಕ ನನ್ನ ಮಗ. ಅಲ್ಲ ನಿನ್ನ ಲೇ ಬಾರೋಲೇ, ಹೆಂಗೈತಿ ನೋಡು, ತಿಂಡಿ ಫಿಗರ್ ತಂದಿನಿ. ಮಗ ಸಣ್ಣಾಗಿ ನಮ್ದು ಹದಗೆಡ್ಸಾಕ ಬಂದಾನ, ಹದಗೆಡ್ಸಾಕ. ನಾವು ಎಂತ ಚಂದ ಲವ್ವರ್ಗಳು ಅದೀವಿ, ಕಲ್ಲಾಕಕ ಬಂದಾನ ಕಲ್ಲು.
ಏನ ನಿಂದ ಬರೇ ಒಣ ಮಾತ ಆಯ್ತಲ್ಲ, ತಿನ್ನಕ್ ಏನಾರ ತಂದಿಯೋ ಇಲ್ಲ? ಒಬ್ರದೊಬ್ರು ನೋಡ್ಕೊಂಡ್ ಕುಂಡ್ರುದಾಯ್ತ ಮಾರಿ.
ನನ್ನ ಅಂದ್ರೆ ಏನಂತ ತಿಳಿದಿ, ಒಂದಕ್ಕಂತ ಹೋದಾಗ ಅಲ್ಲಿ ಬಾರಿ ಗಿಡ ಇತ್ತಲ್ಲ, ಬಡ್ಡಿ ಹಿಂಗ ಅಳಗಾಡ್ಸಿದ್ನಿ, ಒಂದು ಆರು ಏಳು ಕಾಯಿ ಬಿದ್ದು.
ಹ್ಮ್.
ನಿನ್ನ ಸಂಬಂಧ ನಾ ಒಂದು ತಿನ್ಲಾರ್ದನ ತಂದಿ ನೋಡ. ಈಗ ಚೀಪ್ ನೀ ಚೀಪ್ ಬೇಕು ನನಗ.
ಎಲ್ಲ ಕಚ್ಚಾನೆ ಅದಾವಲ್ಲ.
ಕಚ್ಚ ಅನ್ಬೇಡ ನೀನ, ತಿಂದರ್ ನೋಡಿ ಎಷ್ಟು ರುಚಿ ಅದಾವು. ಹಾ ಹೆಂಗೈತಿ?
ಹ್ಮ್, ಬಾರಿ ಮಸ್ತ್ ಅದ.
ನಾ ತಂದು ಕೊಟ್ಟದ್ದ ಮಸ್ತ್ ಇರ್ತದ.
ಯವ್ವಾ, ಬಾರಿಕಾಯಿ ಏನ್ ರುಚಿ ಅದಾವ ನಿನ್ನ. ಇಲ್ ಕುಂತಾರ ಏನ್ ಮಾಡೋದ್ ನಡಿ, ಅಲ್ಲಿ ನೀ ಅಳ್ಳಾಡ್ಸು, ನಾ ಆರ್ಸ್ಕೊತೀನಿ.
ಏನ್ ಅಳ್ಳಾಡ್ಸಲಿ?
ಗಿಡ ಅಳ್ಳಾಡ್ಸು, ನಾ ಬಡ್ಡ್ಯಾಗ ಆರ್ಸ್ಕೊತೀನಿ.
ಓ ಬಡ್ಡಿ ಹಿಡ್ದು ಅಳಗಾಡಿಸ್ಬೇಕು, ನೀ ತೆಳಗ ಬಡ್ಡ್ಯಾಗ ಬಿದ್ದು ಆರಿಸ್ಕೊಂತಿದಿ.
ಹ್ಮ್.
ಅದನ್ನ ಹೇಳಕ್ ಏಳು ತ್ರಾಸ್ ತಗೊಂತೀಯ ನೀನು? ನಡಿ, ನೀನು ಸಂಬಂಧ ಬಡ್ಡಿ ಹಾಕ ಅವನವನು ತಳದಷ್ಟೇನ ಗಿಡ ಕಿತ್ಕೊಂಡ್ ಬರ್ತೀನ.
ಹೌದಾ?
ಅಲ್ಲ, ಆ ಮಂಗ್ಯನ ಮಗ ನನ್ನ ವೈರಿ ಅದನಲ್ಲ, ನಾ ಕಿತ್ತಿದ ಬಡ್ಡಿ ನೋಡಿ ಹೊಟ್ಟಿ ಕಿಚ್ಚು ಪಟ್ಕೋಬೇಕು.
ಹ್ಮ್. ಹಂಗ್ ಕಿತ್ತಿ?
ಐ ಬಾಳ ಬಡ್ಡಿ ಕಿತ್ತಿನ.
ಅಯ್ಯ ನನ್ನ ಚಂದ್ರಮ್ಮ, ನೀ ಇರೋದ್ ಹಿಂಗದಿ, ದೊಡ್ಡ ಬಡ್ಡಿ ಹೆಂಗ್ ಅಳ್ಳಾಡ್ತಿ?
ಈಕಿ ಯಾವಾಗಿಲ್ಲ ಏಕಿ ದಮ್ಮನ ಬಡ್ಡಿ ಇದ್ರು ಬಿಟ್ಟು ಮಗ ಅಲ್ಲನ, ಜೋತ್ ಬಿದ್ದರ ಅಳಿಗಾಡ್ಸವನ.
ಆಯ್ತಾಯ್ತು, ನೀ ಬಡ್ಡಿ ಕಿತ್ತೋಗಿದ್ ನೋಡಿನಿ, ನಡೀನ್ ಹೋಗುನ.
ನೀ ಎಂತ ಲವ್ವರ್ ನಂದು?
ಯಾಕ?
ಯಾಕ ಅಂತೀಯಲ್ಲ, ಇನ್ನ ತೆಳಗ್ ಇಳ್ದಿಂದ ನಿನಗ ತೋರಿಸ್ಬೇಕನ.
ಹೊಲಪಾನ.
ಏನಂದಿನಿ?
ಏನ?
ನೀರಿನ ಜಾಗ
ನೀರಿನ್ ಜಾಗ?
ಕಾಲಾಡಿಸ್ಬೇಕು ಅಂತ. ಬಾ ಹೋಗೋಣ.
ಹ್ಞೂ ನಡಿ.
ಇವನವನ
ಏನಾತ?
ಇದ ಮಗನ್ ಸುದ್ದಿ ನಿನಗೆ ಹೇಳೋದು ಇಟ್ಟತನ. ನೋಡ್ ಮಗ ಜಾಗ ಅಂತ ಹಿಡ್ದ ನೋಡ್ ಗಿಡದ ಕೆಳಗ.
ಯಾರವ ಹಿಂಗ್ ಕೂತಾನಲ್ಲ?
ಯಾರವ ಅಂತ ಕೇಳ್ತಿಯಲ್ಲ, ಬರೋ ಮುಂದೆ ಏನ್ ಹೊಯ್ಕೊಂಡಿನ್ನ ಆ ಮಗನ ತಿಂಡಿ ಮ್ಯಾಗ ನೀನ್ ಲವ್ ಮಾಡಿನ ಅಂತ ಹೇಳಿದಿಲ್ಲ, ಅದ ತಿಂಡಿ ಮಗ ಇವ.
ಹಾ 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 ಹಾ
ಇವೇನ್ ಹಗರ್ ಮಗ ಅಂತ ತಿಳ್ಕೊಂಡೆ ಎನ್ನಿ?
ಹಾ
ನಮ್ಮಂತ ಪ್ರೇಮಿಗಳನ್ನ ಎಷ್ಟೋ ದೂರ ಮಾಡಿದ ಮಗ ಇವ.
ಹ್ಮ್
ಸುಳ್ಳಲ್ಲ, ನಿಮ್ದು ಒಯ್ದು ಅವ್ರ ಮನ್ಯಾಗ ಹೇಳೋದ, ನಮ್ಮ ತಂದ್ ನಿಮ್ಮ ಮನ್ಯಾಗ ಹೇಳೋದು, ಹಿಂಗ್ ಮಾಡಿ ಜಗಳ ಹಚ್ಚಿ ಊರಿಗೆ ವಜ್ಜಾಗಿ ಮಿಕ್ಕಿ ಇಲ್ಲಿ ಬಂದ ನೋಡ್ ಮಗ ಇವ.
ಹಾ
ಮತ್ತ ಅಲ್ಲಿ ಮಂದಿ ಮುಂದೆ ಹೇಳ್ಯಾನ ಹುಡುಗರ ಮುಂದ, ನನ್ನ ತಿಂಡಿ ಮಗ ಹುಡುಗಿನ ಲವ್ ಮಾಡ್ತೀನ ಅಂತ.
ಹ್ಮ್
ಆಕಿ ಏನ್ ತಲಿ ತುಂಬ್ಯಾನ ತುಂಬ್ಯಾನ ಅದು ಬೆನ್ನೆ ಹತ್ತಿ ಬಿಟ್ಟೈತಿ ಮೀನಾ.
ಹಾ ಯಾವ್ದೋ ಅಂಟಿ ಕೂತಂಗದಾಳಲ್ಲ ಅಲ್ಲಿ.
ಹಾ, ಮತ್ತ ಅವನಿಗೆ ಯಾರು ಚಲೋ ಹುಡುಗಿಯರ್ ಸಿಗ್ತಾವ, ಅಂಟಿಗಳು ಸಿಗೋರ ಅವಂಗ. ನಡಿ, ಅವ ಅಲ್ಲೇ ಕುಂಡ್ರಲಿ, ನಾವು ಅಚ್ಚಿ ಕಡೆ ಹೋಗಿ ಕುಂಡ್ರುನು ಮಗ.
ಹ್ಮ್ ಮತ್ತ ಅವ ನನ್ನ ನಿನ್ನ ದೂರ ಮಾಡ್ದಂದ್ರ?
ಏ ಇವನ್ ಕೈಲಿ ಏನಾಕೈತೆ ನಮ್ಮನ್ನ ದೂರ ಮಾಡೋದು? ಉರ್ಕೋಬೇಕವ, ಅವನು ಮುಂದಿಂದ ಹೋಗುನು.
ಹ್ಮ್
ಈ ಮಗನು ಇಲ್ಲಿ ಬಂದಲ್ಲ, ಇವ್ ಯಾರು ಹೇಳ್ಯಾರ ಅನ್ನಂಗ ಅವಂಗ ಬೆಂಕಿ ಹತ್ತಬೇಕು.
ಹಿಂಗ್ ಹಿಂಗ್ ಹಿಂಗ ಸ್ಟೈಲ್ ಮ್ಯಾಗ ನಡೀನಿ.
ಹಂಗ್ಯಾಕ ಅಲ್ಲಿ ಹೋಗೋಣ ಮಾಡೋಣ ಸ್ಟೈಲ. ಈಗ ನಡಿ, ಕೈ ಕೈ ಹಿಡ್ಕೊಂಡು ಹೋಗುನೀಗ.
ಅಲ್ ನೋಡಲ್ಲಿ ಯಾರೋ ಬರತ್ತಾರ, ನೀ ನೋಡಿದ್ರೆ ಯಾರು ಬರಲ್ಲ ಅಂತ ಹೇಳಿದ್ದಿ.
ಅಯ್ಯೋ ಅವನು ಇವ ಯಾಕೆ ಬಂದಪ್ಪ ಮಂಗ್ಯನ ಮಗ ಎಲ್ಲಿ?
ಯಾರವ?
ಬಾ ಬಂಗಾರಿ.
ಅಯ್ಯ, ಅವ್ರ್ಯಾರು? ನೀ ಯಾಕೆ ಹಿಂಗ್ ಮುಚ್ಕೊಂಡ್ ಕೂತಿ?
ಸುಮ್ಮರ ಇರುವ ನೀನು.
ಯಾಕ?
ಇಟ್ಟೋ ತನಕ ಮಾತಾಡಿದ್ನಲ್ಲ ತಿಂಡಿ ಪಂಡಿ, ಆ ಅದೇ ಸುಮಾರು ಸುಳೆ ಮಗ ಇವ.
ಹ್ಮ್
ಅವನು ನಮ್ಮದಕ್ಕ ಗಂಟು ಬೀಳ್ತಾನವ, ನಿನಗ್ ಗೊತ್ತಿಲ್ಲ. ಅವನು ಉರಿದು ಬೀಜ ಅದು. ಎಂತೆಂತವರ ಅದಾವು, ಇಲ್ಲಿ ಬರ್ರಿ ಅಲ್ಲಿ ಬರ್ರಿ ಅಂತ ಕರ್ಕೊಂಡು ಹೋಗ್ತಾನ. ನಮ್ಮನ್ನ ಹದಿಗೆಡಿಸಿ ಕೈ ಬಿಡ ಇವನ.
ಇವ ಅಂತವದನ?
ನಂದು ನಿಂದು ಕೆಡ್ಸಕ್ ನಿಂತಾನಿವ ಲವ್.
ಹ್ಮ್
ಹ್ಮ್ ಅವನ ಈ ಕಡೆ ಯಾಕೆ ಬಂದಿವ? ಯಾರಾರ ಹೇಳ್ಯಾರ ನೀ ಮಗ್ಗ ಇಂತಲ್ಲೇ ಇರ್ತಾರ ಇಂತಲ್ಲೇ ಕುಂತಿರ್ತಾರ ಅಂತೇಳಿ ನಾವು ನಮ್ಮದ ಕಾಯ್ತಿರ್ತಾನ ಮಗ. ಏನಾರ ಮಾಡ್ಲಪ್ಪ ಯಪ್ಪ.
ಅಯ್ಯ ನಿನ್ನ, ಅವ್ರು ನಮ್ಮಂಗ್ ಲವರ್ ಅದಾರ, ಬಂದ್ ಕುಂತ್ರ ಕುಂಡಿರ್ತಾರ ಬಿಡು, ನೀ ಯಾಕೆ ಹಿಂಗ್ ಕೂತಿ?
ಯಾ ಲವರ ಮಂಗ್ಯನ ಮಗ? ಮಂದಿ ಲವ್ ಕೆಡ್ಸು ನನ್ನ ಮಗ ಲವರ್ ಅಂತ ಲವರ್. ನಿನಗೇನ್ ಗೊತ್ತೈತಿ? ಆದ್ರೂ ನನಗ್ ಡೌಟ ಬರಕತ್ತದಪ್ಪ. ಯಾವ ಮಂಗ್ಯನ ಮಗ ನಾವ್ ಇಲ್ಲದೀವ ಅಂತ ಹೇಳಾನೋ ಏನೋ ಏನ್ ನಮ್ಮನ್ನ ಹುಡುಕಾಡ್ಕೊಂತಾನ ಬರ್ತಾನಲ್ಲ ಇವ. ಏ ಇವಾಗೇನ್ ಮತ್ ಬ್ಯಾರೆ ಜಾಗನ ಇಲ್ಲ ಏನ? ಸಾಕಾಗ್ಯದಪ್ಪ ನನಗ, ಸುಖ ಅನ್ನೋದ ಇಲ್ಲ. ಅಲ್ಲ, ಈ ನನ್ನ ಮಕ್ಕಳು ಎದ್ದು ಹೋಗೋ ತನಕ ನಾವು ಹೋಗುದ ಬೇಡ, ಇಲ್ಲೇ ಕುಂದ್ರು ಸುಮ್ಮಿರು.
ಆಯ್ತ್ ತಗೋ.
ಹಾ.
ಏ ಅವರು ಹೊಸ್ದಾಗಿ ಬಂದಂಗ ಕಾಣಿಸ್ತಾರ, ಅವ್ರ ನೋಡಕ್ ಕೆಮ್ಕೋತ ಕ್ಯಾಕರ್ಸ್ಕೊತ ಬರ್ತೀನಿ ನೀನ?
ಏ ಬರೋ ಮುಂದೆ ಏನ್ ಹೇಳಿದೆ ನಿನಗನ? ಈ ಮಗ ಹಗರಿಲ್ಲಿವ, ಅವನ್ ನೋಡಿ ಅಟ್ ಕೆಮ್ಮದಾಗೆ ಅವನಿಗೆ ಬೆಂಕಿ ಬೀಳ್ತದ.
ಹ್ಮ್
ಅವೇನ್ ಹಗರ್ ಬೀಜ ತಿಳ್ಕೊಂಡೆ ಎಣ್ಣೆ ಅದು?
ಇಂಥ ಒಂದು ಹುಡುಗಿಯರ್ ಒಂದು ನಾಲ್ಕೈದು ಸಲ ತಂದು ಹೋಗಿರ್ಬೇಕವ ಇಲ್ಲಿ. ಅಂತ ಲಪೂಟ್ ನನ್ನ ಮಗ ಅವ.
ಅವ್ನ ಮುಖ ನೋಡಿದ್ರೆ ಹಂಗ ಅನ್ಸಂಗಿಲ್ಲ.
ಯಾರ ಅವ ಎಲ್ಲ ಆಕಳು ಮಾರ್ಯಾವನೇ ಅದಾನ.
ಅವಂದ? ಹಾ
ಬೀಜಕ್ಕೆ ಬಿಟ್ಟು ಗೂಳಿ ಇದ್ದಂಗ ಅವ.
ಹೌದನ?
ಅವನೇನು ಹಗರ ತಿಳಿದೆ ಅನ್ನಿ? ಏನಿಲ್ಲ, ಈಗ ಸೀದಾ ಇಲ್ಲಿ ಹೆಂಗೆ ಬಂದೇವಲ್ಲ ಹಂಗ ಹೋಗಿ ತೆಳಗ ಒಂದು ದೇವಸ್ಥಾನ ಐತಿ, ಅಲ್ಲಿ ಒಂದು ಗವಿ ತೋರಿಸ್ತೀನಿ ಅಂತ ಹೇಳಿನಿಲ್ಲ ನಿನಗೆ.
ಹ್ಮ್ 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 ಹಾ ಹೌದ.
ಆ ಗವ್ಯಾಗ ನೀನು ಕರ್ಕೊಂಡು ಹೊಕ್ಕಿನಿ.
ಹಾ
ಬರ್ಲಿ ಮಗ, ಒಟ್ಟು ನಾ ಉರಿಬೇಕು ಆ ಮಗನಿಗೆ, ಒಟ್ಟು ಉರಿಸ್ಬೇಕು. ನೀನು ಹಂಗ ಬರ್ಬೇಕಾ ನಾನು ಕೂಡ?
ಹ್ಮ್
ನಡಿ ಡಾರ್ಲಿಂಗ್.
ಹಾ
ಯಾರ ತಿಂಡಿ ಮ್ಯಾಗ ನೀನು ಇಲ್ಲಿ ಕರ್ಕೊಂಡು ಬಂದಿಲ್ಲ, ಯಾರ ತಿಂಡಿ ಮ್ಯಾಗ ನಿನ್ ಲವ್ ಮಾಡಿನ್ ನೋಡ, ಅಷ್ಟ ತಿಂಡಿಲೆ ಅವ್ರಕ್ಕಿಂತ ಮೊದಲು ಒಂದು ಗಂಡಸ್ ಮಗನ ಹಡ್ದು ಕೊಡ್ಬೇಕಾ ನನಗೆ ನೀ?
ಹಾ ಹಾ ಏ ಚಂದ್ರಾಮ, ಮೊದಲ ತಾಳಿ ಕಟ್ಟಿ ಮದುವೆ ಆಗ.
ಮತ್ತೆ ಇಲ್ಲಿ ಎದಕ್ಕೆ ಕರ್ಕೊಂಡ್ ಬಂದೀನಿ? ಕೆಳಗೆ ದೊಡ್ಡ ದೇವಸ್ಥಾನ ಐತಿ, ಆದಷ್ಟು ಜಲ್ದಿ ನಮ್ಮ ಮದುವೆಯಾಗಿ ಒಂದು ಗಂಡಸ ಮಗನ ಕೊಡುವತ್ತ ಹರಕೆ ಹೊರ್ಲಾಕ ಇಲ್ಲಿ ಬಂದನ್ನ.
ಹ್ಮ್.
ನಡಿ.
ಹಾ, ಹರಕಿ ಬರ್ಬೇಡ, ಒಂದು ದೊಡ್ಡದೊಂದು ಕಲ್ಲ ಹೊತ್ಕೊಂಡು ಕುಂದ್ರಿ. ಹುಚ್ಚು ನನ್ನ ಮಗ ಹರಕಿ ಹೊರಕ್ ಬಂದನಂತ. ಹರಕಿ ಇನ್ನ ಮದ್ವಿನ ಆಗಿಲ್ಲ, ತಾಳಿನ ಕಟ್ಟಿಲ್ಲ, ಈಗಳೇ ಆಡ್ಯಾವಿವ. ನೋಡು ಹೆಂಗೈತಿ ಮಂದಿ.
ನೋಡು
ನಮ್ಮೋಡು ಸೂಕ್ಷ್ಮ ಇಲ್ಲ ಬಿಡ.
ಬಾರಿ ಫಾಸ್ಟ್ ಅದಾರ ಬಿಡು.
ಹಾ, ನಾವೇ ನಿನ್ನ ಆ ನನ್ನ ಮಗ ನನಗ ತಿಂಡಿ ತೋರ್ಸಾಕ ಬಂದಾನ, ನನ್ನ ಮುಂದನ ಹಡಿತೀನಿ ಅಂದಾನ. ಅದಕ್ಕ ನಾ ಹೇಳ್ತೀನಿ, ನೀನು ತಯಾರಾಗು, ನಾನು ತಯಾರಾಗ್ತೀನಿ. ಅವನಕ್ಕಿಂತ ಮೊದಲ ಹಡಿನ್ ನಾವು.
ಹಾ ಹಾ ಮತ್ತೊಬ್ರು ತಿಂಡಿ ಮ್ಯಾಲಿ ನನಗ್ ತಿಂಡಿ ತೋರ್ಸಾಕ್ ಬರ್ಬ್ಯಾಡ್ ನೀನ್. ಸರಿ ದೂರ್ ಕುಂದ್ರ.
ಅಯ್ಯೋ ನವನ ಅವ್ರೊಟ್ಟು ತಿಂಡಿದ ಅಲ್ಲಿದು ನನಗ ಅನ್ಸತದ ಈ ಸಪನ್ ಬ್ಯಾಳಿ ಇದ್ದಂಗ ಐತಿ ಇದು. ನಾ ಎಂತ ಚಂದ ಹುರುಪಿನ್ಯಾಗ ಹೇಳ್ತೀನಿ ಈಕಿಗೆ, ಹಡಿನು ಹಡಿನು ಅಂತ ದೂರ ಸರಿ ಅಂತಾಳ. ದೂರ ಸರಿದ್ರೆ ಯಾವಾಗ ಆಗ್ಬೇಕವ ಮಕ್ಕಳು?
ಅಲ್ಲ ನೀನ ಏನ್ ವಿಚಾರ ಮಾಡಾತಿ?
ಏನು ವಿಚಾರ ಮಾಡಾಕತ್ತೀರಂದ್ರ ಆ ಮಗ ತೆಳಗಿಳದ ಆ ಗವ್ಯಾಗ ಹೋಗ್ಯಾನ, ಅದ್ರ ಅಪೋಸಿಟ್ ಗವಿ ಐತಲ್ಲ, ಅದ್ರ ಒಳಗ ನಾವ್ ಹೋಗೋಣ.
ಅಲ್ಲೇನೈತಿ?
ಅಲ್ಲೇನೈತಿ ಅಂತೀಯಲ್ಲ, ನಿಂಗಪ್ಪನ ಮೂರ್ತಿ ಐತಿ. ಆ ಲಿಂಗಪ್ಪನ ಹತ್ರ ಒಂದು ನಾಗರಾವಿನ ಮೂರ್ತಿನೂ ಐತಿ.
ಹ್ಮ್
ಅದಕ್ ನೀ ಏನ್ ಮಾಡ್ಬೇಕು ಗೊತ್ತದನು?
ಏನ್ ಮಾಡ್ಬೇಕ?
ನೀನು ಪೂಜೆ ಗೀಜೆ ಮಾಡ್ಬೇಡ, ಬೇರೆ ಹಾಲರಿ ಹರಿದೋಗೋ ಹಾಲನ್ನು ಹಿಡಿದು ಇಬ್ರು ಕೂಡಿನ ಜಲ್ದಿ ಮಕ್ಕಳಾಗ್ತಾವ.
ನಡಿ ನಡಿ, ಈಗೇನು ಹಾಲು ಪಾಲು ಎರಿದ್ ಬೇಡ, ಮುಂದ್ ಲಗ್ನ ಆಗ ನೆರ ಹತ್ತಿ ಅದ್ ಏನೋ ಗುಡ್ಯಾಗ ಲಿಂಗ ಅದಂದಲ್ಲ, ಅದು ತೋರ್ಸ್ ನಡಿ.
ಹಾ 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 ಲಿಂಗಪ್ಪ ನೋಡಿ ಬರ್ತೀಯ, ಆದ್ರೂ ಬೇಡ.
ಹ್ಮ್ ಯಾಕ?
ಆ ನನ್ನ ಮಗ ಮುಂದ್ ಮುಂದ್ ಹೋಗ್ಯಾನಂದ್ರ ಆ ನನ್ನ ಮಗನಿಂದ ನಾನು ಹೋಗ್ಬೇಕು, ಅವನು ಎದುರುಗಡೆನೆ ಗವ್ಯಾಗ ಹೊಕ್ಕೋಬೇಕು. ಆ ಲಿಂಗಪ್ಪನ ನಿನಗ ತೋರಿಸ್ಬೇಕು. ಅವ್ರು ಹೊಕ್ಕೊಂಡು ಗವಿ ಯಾವ್ದಂದಿನಿ?
ಯಾವ್ದು?
ಬೋಳ ಲಿಂಗಪ್ಪನ ಗವಿ ಹೊಕ್ಕೊಂಡಾರ ಅವ್ರು.
ಗೋಲ್ಡ್ ಲಿಂಗ? ಅದ್ರಾಗೂ ಎರಡ್ ರೀತಿ ಅದಾವ.
ಅಯ್ಯೋ, ಎರಡ್ ರೀತಿ ಅಲ್ಲ, ನೂರ ಎಂಟು ರೀತಿ ಅದಾವು. ನೀನು ಏನು ಚಿಂತೆ ಮಾಡ್ಬೇಡ, ಈಗ ಹೋಗುನು. ನೀನು ಹೋಗಿ ಆ ಲಿಂಗಪ್ಪ ಹಿಡಿದು ನಮಸ್ಕಾರ ಮಾಡು. ಅಕ್ಕಿ ಅದಾಳಲ್ಲ, ಅವನ ಜೋಡಿ ಬಂದಾಕಿ ಮಂಡು ಮುಗಿಂದು ಅಕ್ಕಿ ಹೊಟ್ಟಿ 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 ನೋಡಿ ಸಂಕಟ ಪಡ್ತಿರ್ಬೇಕು.
ಹಾ, ಹಂಗೆ ಉರ್ಕೋಬೇಕು.
ಯವ್ವ, ನಾ ಯಾಕೆ ಈ ಲಿಂಗಪ್ಪನ ಹಿಡಿಲಿಲ್ಲ, ಯಾಕೆ ಈ ಲಿಂಗಪ್ಪಗ ನಮಸ್ಕಾರ ಮಾಡ್ಲಿಲ್ಲ ಅಂತ ಸಂಕಟ ಪಡ್ಬೇಕಕ್ಕಿ. ಸಂಕಟ ಪಟ್ಟು ಈ ಗುಡ್ಡದಾಗ ನಾ ಅವನು ಬಿಟ್ಟು ಪರಾರಿ ಆಗಿರ್ಬೇಕಕ್ಕಿ.
ನಡಿ ಹಂಗಂದ್ರ ಹೋಗುನ್ ನೋಡ ಬಿಡಣ.
ಹ್ಮ್ ಬಾ ಬಾ, ನೀ ದೂರ ದೂರ ಹೋಗ್ಬೇಡ, ಅಲ್ಲಿ ಮಂಗ್ಯಾಗಳು ಬಾಳ ಅದಾವು, ನನಗೆ ಅಂಜಿಕೆ ಬರ್ತದ.
ಯಾಕ? ಮಂಗ್ಯಾಗಳ್ ಬಾಳ ಅದಾವ ಅಂತ ಹಂಜತಿ, ದೊಡ್ಡ ದೊಡ್ಡ ಬಂಡಿನ ಕಿತ್ತಾಕ್ ಹೋತಿ.
ಅಯ್ಯಯ್ಯ, ಬಂಡಿ ಅಲ್ಲ ಅದು, ಬಡ್ಡಿ.
ಬಟ್ಟೆನ? ಹ್ಮ್, ಬಟ್ಟಿ.
ಹಾ, ಬಡ್ಡಿ ಬಡ್ಡಿ.
ಹ್ಮ್.
ಆ ಮಂಗ್ಯಾಗಳು ಕುಂದ್ರ ಗಿಡದ ಬಡ್ಡಿನ ಕಿತ್ತು ಮಗನ ಬಾ.